kalaburgi ನಗರದ ಪ್ರತಿಷ್ಠಿತ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಿದರು. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಪ್ರತಿಷ್ಠಿತ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆರ್ಥೋಪೆಡಿಕ್ ಸಂಬಂಧಿಸಿದ ಬಿಎಂಡಿ ತಪಾಸಣೆ ಹಾಗೂ ಇಎನ್ಟಿ ಸಂಬಂಧಿತ ವಿವಿಧ ತಪಾಸಣೆಯನ್ನು ಉಚಿತವಾಗಿ ಆಯೋಜಿಸಲಾಗಿತ್ತು. ಕಲಬುರಗಿ ಜಿಲ್ಲೆ ಸೇರಿದಂತೆ ತಾಲೂಕಿನಿಂದ ಜನರು ತಪಾಸಣೆ ಮಾಡಿಸಿಕೊಂಡು, ಚಳಿಗಾಲ ಇರುವ ಕಾರಣ ಇಎನ್ಟಿ ಸಂಬಂಧಿತ ಎಲರ್ಜಿಗೆ ಸಂಬಂಧಿತ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಪಾಸಣೆ ಮಾಡಿಕೊಂಡರು.
ಹಿಂಗೆ ಒಂದು ಸ್ವಲ್ಪ ಉಬ್ದಾವೆ ರೀ.
ಯಾವಾಗಿಂದ ಜಾಸ್ತಿ ಇರೋದು?
ಈಗ ಮತ್ತೆ ಒಂದು ಎರಡು ಮೂರು ತಿಂಗಳಾಯ್ತು ರೀ.
ಎರಡು ಮೂರು ತಿಂಗಳು.
ಹ್ಞೂ.
ಬೆಳಗ್ಗೆ ಎದ್ದಾಗ ಜಾಸ್ತಿ ನೋವಾಗುತ್ತಲ್ಲಮ್ಮ?
ಹ್ಞೂ, ಓಡಾಡ್ತೀನಿ.
ಅಲ್ಲ, ಬೆಳಗ್ಗೆ ಎದ್ದಾಗ ಜಾಸ್ತಿ ನೋವು ಬರ್ತದ?
ಹ್ಞೂ ರೀ, ಎದ್ದು ನಡ್ಲಿಕ್ಕೆ ಆಗಲ್ಲ ರೀ ಎಷ್ಟೊತ್ತನ.
ಒಂದು ಐದು ಹತ್ತು ನಿಮಿಷ ನಡೆದ್ಮೇಲೆ ಸ್ವಲ್ಪ ಆರಾಮ ಅನಿಸ್ತದೆ.
ಹಾಂ, ಆರಾಮ ಅನಿಸ್ತದೆ ರೀ.
ಎರಡು ಕಾಲು ಅದೇ ಥರ ಆಗ್ತದ?
ಎರಡು ಕಾಲು ರೀ, ಇದು ಒಂದು ಕೈ ರೀ.
ಹಾಂ ಹಾಂ.
ಇದು ಕೈ ಒಟ್ಟು ನನಗೆ ಏನು ಏನಾಗೈತೆ, ಬ್ಯಾನೆ.
ನೀವು ಪೆಟ್ಟು ಏನಾದ್ರು ಬಿದ್ದಿತ್ತಾ ಇಲ್ಲಿ?
ಹಾಂ ರೀ, ಒಂದು ಸ್ವಲ್ಪ ಒಂದು ಸರಿ ಬಿದ್ದೀನಿ ರೀ, ಅಂದಿನಿಂದ ಬ್ಯಾನೆ ಆಗತ್ತೆ ರೀ.
ಹ್ಞೂ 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 ಇದಕ್ಕೇನಾದ್ರು ಗೋಲಿ ಏನಾದ್ರು ತೊಗೊಂಡಿದ್ರೇನಮ್ಮ?
ಹಾಂ ರೀ, ತೊಗೋತೀನಿ ರೀ ಗೋಲಿ.
ಅಲ್ಲ.
ಹಾಂ.
ಗಡ್ಡೆ ಇದು ದಪ್ಪ ಇದೆ.
ಹಾಂ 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 ಕಿವಿ ಸೋರುತ್ತಾ?
ಸೊರಲ್.
ಯಾವಾಗ ಆಪರೇಷನ್ ಯಾವಾಗ ಆಗಿತ್ತು?
ಎರಡು ಸಾವಿರ ಹದಿನಾರು. ಹದಿನಾರು, ಹಾಂ ಹಾಂ.
ಹದಿನಾರಲ್ಲಿ ಆಪರೇಷನ್ ಆಗಿತ್ತು. ಕಿವಿ ಕಮ್ಮಿ ಕೇಳಿಸುತ್ತಾ?
ಹಾಂ, ಕಮ್ಮಿ ಕಳ್ಸೋದು, ಹೌದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮದು ವೇದ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಡೆಯಿಂದ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಇಟ್ಕೊಂಡಿದ್ವಿ. ಇದು ತುಂಬ ಜನರ ಕಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇಲ್ಲಿ ಸುತ್ತಮುತ್ತ ತಾಲೂಕಿಂದ, ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಭಾಳ ಜನ ಪೇಷಂಟ್ಸ್ ಬಂದ್ಬಿಟ್ಟು ಅವ್ರದ್ದು ಚೆಕಪ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅವರಿಗೆ ಅಂತ ಅಂದ್ಬಿಟ್ಟು ನಾವು ಫ್ರೀ ಬಿ ಎಮ್ ಡಿ checkup ಇಟ್ಟಿದ್ವಿ, ಮತ್ತು ಫ್ರೀ ಇಯರಿಂಗ್ ಚೆಕಪ್ ಇತ್ತು, ಮತ್ತು ನಮ್ಮ ನಮ್ಮಲ್ಲಿರುವಂಥ ಎಲ್ಲ ಟೆಸ್ಟು ಮತ್ತು ಫಾರ್ಮಸಿ ಮೇಲೆಲ್ಲ ಅವರಿಗೆ ಡಿಸ್ಕೌಂಟ್ ಕೊಟ್ಟು ಮಾಡಿದ್ವಿ. ಸೊ ಇದನ್ನೆಲ್ಲರೂ ಇಷ್ಟಪಟ್ಟು ಇದೆಲ್ಲನೂ ಚೆಕಪ್ ಮಾಡಿಸ್ಕೊಂಡು ಎಲ್ಲ ಇಷ್ಟಪಟ್ಟಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ಹೀಗೆ ಜನರ ಸಹಕಾರ ನಮಗಿತ್ತು ಅಂದರೆ ಇನ್ನೂ ನಮಗೆ ಸಮಾಜದ ಸಲುವಾಗಿ ಸೇವೆ ಮಾಡಲಿಕ್ಕೆ ನಮಗೂ ಒಂದು ಹೋಪ್ ಅನ್ನೋದಿದ್ದೇ ಇರುತ್ತೆ. ಆರ್ಥೋ ಪೇಷಂಟ್ಸಲ್ಲಿ, ಇಲ್ಲಿ ಬಂದಂಥ ಪೇಷಂಟ್ಸಲ್ಲಿ ಮೂಳೆಯಲ್ಲಿ ಭಾಳ ಜನಕ್ಕೆ ಮೂಳೆ ವೀಕ್ನೆಸ್ ಇದೆ. ಸೊ ಅದು ನಾವು ಬಿ ಎಮ್ ಡಿ ಚೆಕಪ್ನಲ್ಲಿ ಕಂಡು ಬಂತು. ಸೊ ಭಾಳ ಜನ ಏನಂತಂದರೆ ಅವ್ರದ್ದು ಬರೀ ಊಟದಲ್ಲಿ ಪತ್ತೆ ಮಾಡ್ಕೊತಾ ಇರ್ತಾರೆ, ಅದರಲ್ಲಿ ಅವರಿಗೆ ಎಷ್ಟು ಮೂಳೆಯಲ್ಲಿ ಶಕ್ತಿ ಇದೆ ಶಕ್ತಿ ಇರಲ್ಲ ಅಂತ ಗೊತ್ತಾಗಲ್ಲ. ಇದು ಈ ಥರ ಒಂದು ಚೆಕಪ್ ಮಾಡೋದ್ರಿಂದ ಅವರಿಗೆ ಟೈಮ್ ಕರೆಕ್ಟಾಗಿ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮುಂದೆ ಏನಾದರೂ ಫ್ರ್ಯಾಕ್ಚರ್ ಆಗೋದನ್ನು ನಾವು ಪ್ರಿವೆಂಟ್ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ನಮಗೆ.
ಅದು ವೀಕ್ ಆಗ್ಲಿಕ್ಕೆ ರೀಸನ್ ಯಾಕೆ ಸರ್? ಬಿ
ಈಗಿನ ಮುಂಚೆನ ಆಹಾರ ಪದ್ಧತಿಗಳೆಲ್ಲ ಹೇಗಿತ್ತು ಅಂತಂದ್ರೆ ನಮ್ಮದು ಬ್ಯಾಲೆನ್ಸ್ಡ್ ಡಯಟ್ ಅಂತಿದ್ವಲ್ಲ, ಆ ಥರ ಇತ್ತು. ಬಟ್ ಇವಾಗಿಂದ ಆಹಾರ ಪದ್ಧತಿಯಲ್ಲಿ ಏನಂದ್ರೆ ನಮಗೆ ಟೇಸ್ಟ್ ಸಲುವಾಗಿ ನಾವು ಪ್ರಾಪರಾಗಿ ಕರೆಕ್ಟ್ ಆಗಿರುವಂಥ ಊಟ ಮಾಡಲ್ಲ. ಅದರಿಂದ ಏನಾಗ್ತದೆ ಅಂದರೆ ನಮ್ಮದು ವರ್ಕಿಂಗ್ ಸ್ಟೈಲ್ ಇರ್ಬೋದು, ನಮ್ಮದು ಆಕ್ಟಿವಿಟಿಯಿಂದ ಮೂಳೆ ಇನ್ನೂ ಅಷ್ಟು ಸ್ಟ್ರಾಂಗ್ ಇರ್ತಾ ಉಳ್ಕೊತಾ ಇಲ್ಲ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ. ಸೊ ಅದರಿಂದ ಏನಾಗುತ್ತೆ ಅಂದರೆ ನಡಿಬೇಕಾದ್ರೆ ಇಲ್ಲ ಅಂದರೆ ಬೈಕಲ್ಲಿ ಹೋಗ್ಬೇಕಾದ್ರೆ ಸಣ್ಣ ಪುಟ್ಟ ಬೀಳೋದ್ರಿಂದನೂ ಅವರಿಗೆ ಮತ್ತೆ ಆಕ್ಸಿಡೆಂಟ್ ಆಗಿ ಮತ್ತೆ ಮೂಳೆ ಮುರ್ಕೊಳೋಂಥ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಅದು ನಾವು ಮುಂಚೆನೇ ಅದನ್ನ ನಾವು ಕಂಡಿಟ್ಕೊಂಡ್ವಿ ಅಂತಂದ್ರೆ ಅದನ್ನ ಮೂಳೆ ಮುರ್ಕೊಳೋದನ್ನ ನಾವು ಪ್ರಿವೆಂಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಇರುತ್ತೆ ನಮಗೆ.
ಅಂದರೆ ಪ್ರತಿಯೊಬ್ಬರು ಬಿ ಎಮ್ ಡಿ ಚೆಕಪ್ ಮಾಡಿಸ್ಲೇಬೇಕು ಹೆಂಗೆ ಸರ್ ನಿಮ್ಮ ನಿಮ್ಮ
ಅಟ್ಲೀಸ್ಟ್ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆಗಿರೋ ಮೇಲೆ ಯಾ ಎಲ್ಲರೂ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ಕೊಂಡ್ರೆ ಅವ್ರದ್ದು ಏನಿದೆ ಸ್ಟೇಟಸ್, ಪ್ರೆಸೆಂಟ್ ಸ್ಟೇಟಸ್ ಅಂತ ಗೊತ್ತಾಗುತ್ತೆ.
ಸೊ ಮುಂದೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೂ ಅವ್ರಿಗೆ ಏನೂ ತೊಂದರೆ ಆಗದಿರೋ ಥರ ನಾವು ನೋಡ್ಕೋಬೋದು.
ನಮಸ್ತೆ, ನಾನು doctor Shraddha Pawar, Ved hospital multi speciality ಹಾಸ್ಪಿಟಲಿಂದ ಮಾತಾಡ್ತಿದ್ದೀನಿ. ನಾನು E N T head neck surgeon and allergy specialist ಇದ್ದೀನಿ. ಇವತ್ತು ನಾವು ಆ, ಈ ಸಂಡೇ ತರ್ಟಿಯತ್ಗೆ ನಾವು ಒಂದು ಫ್ರೀ ಹೆಲ್ತ್ ಕ್ಯಾಂಪನ್ನು ಕಂಡಕ್ಟ್ ಮಾಡಿದ್ವಿ. ಸೊ ತುಂಬ ಪೇಷಂಟ್ ನನ್ನ ಕಡೆ ಎಲರ್ಜಿ ಅಂತ ಬಂದರು, ಎಲರ್ಜಿಕ್ ರೈನೈಟಿಸ್ ಪೇಷಂಟ್ಸ್ ತುಂಬ ಬಂದರು. ಸೊ ಈ ವೆದರ್, ಸ್ಪೆಷಲಿ ವೆದರ್ ಚೇಂಜ್ ಆದಾಗಿಂದ ನಾವು ಎಲರ್ಜಿ ಎಕ್ಸಾಜರೇಟೆಡ್, ಅಂದರೆ ಎಲರ್ಜಿ ಆಲ್ರೆಡಿ ಎಲರ್ಜಿ ಇರೋ ಪೇಷಂಟನ್ನು ಜಾಸ್ತಿ ಸಿಮ್ಟಮ್ಸ್ ಆಗಿ ಸಿಮ್ಟಮ್ಸ್ ಆಗಿದ್ದ ಪೇಷಂಟನ್ನು ನಾವು ಇವತ್ತು ನೋಡಿದ್ವಿ. ಸೊ ಅಲ್ಲಿ ಎಲ್ಲ ಅಲರ್ಜಿ ಪೇಷಂಟ್ಸ್ನ ನಾವು ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಎಲರ್ಜಿ ಸ್ಕಿನ್ ಟೆಸ್ಟನ್ನ ಮಾಡಿದ್ವಿ. ಸೊ ಫರ್ದರ್ ಅವರಿಗೆ ಏನು ಟ್ರೀಟ್ಮೆಂಟ್ ಬೇಕು ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ, ಆ, ರಿಯಾಯಿತಿ ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫಲ್ಲಿ ನಾವು ಫಾರ್ಮಸಿ ಕೂಡ ಕೊಟ್ಟಿದ್ವಿ. ಸೊ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು ಮತ್ತು ಇದು ಒಂದು ಜನರಿಗೆ ಒಂದು ಅವೇರ್ನೆಸ್ ಆಗಲಿ ಅಂತ ಈ ಕ್ಯಾಂಪ್ ಕಂಡಕ್ಟ್ ಮಾಡಿದ್ದು. ಯಾಕಂದರೆ ಇನ್ನೂ ಎಲರ್ಜಿಗೆ ಒಂದು ಡೆಫಿನೆಟಿವ್ ಪರ್ಮನೆಂಟ್ ಟ್ರೀಟ್ಮೆಂಟ್ ಇದೆ ಅನ್ನೋದು ನಮಗೆ ಅದು ಸ್ಪ್ರೆಡ್ ಮಾಡೋದಿದೆ. ಯಾಕಂದರೆ ಇದುವರೆಗೂ ಕೋಲ್ಡು ಎಲರ್ಜಿ ಅಂದರೆ ಮತ್ತೆ ಟ್ರೀಟ್ಮೆಂಟ್ ಅದೇ ಟ್ಯಾಬ್ಲೆಟ್ಸ್ ತೊಗೊಂಡು ಆ ಮತ್ತೆ ಸ್ಟಾಪ್ ಆಗಿ ಮತ್ತೆ ಬರೋ ಪೇಷಂಟ್ಸ್ ನಾವು ತುಂಬ ನೋಡಿದ್ದೀವಿ. ಸೊ ನಾನು ಅದೇ ಹೇಳೋದು ಇಷ್ಟಪಡ್ತೀನಿ, ನಿಮಗೆ ಯಾವ ಪೇಷಂಟಿಗೂ ಎಲರ್ಜಿ ಸಿಮ್ಟಮ್ಸ್ ಇದ್ದರೆ ಒಂದು ನಮ್ಮ ಕಡೆ ಡೆಫಿನೆಟಿವ್ ಪರ್ಮನೆಂಟ್ ಇಮ್ಯುನೋಥೆರಪಿ ಅಂತ ನಾವು ಇಲ್ಲಿ ಟ್ರೀಟ್ ಟ್ರೀಟ್ ಮಾಡ್ತೀವಿ. ಸೊ ಎಲ್ಲ ಪೇಷಂಟನ್ನ ಬಂದು ಅದು ಯೂಸ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಇವತ್ತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ಏಜ್ದವ್ರು ಬಂದರು ಹೆಚ್ಚಿಗೆ ಒಂದು ಎಲರ್ಜಿ ಅಂತ ಎಂಥವ್ರು ಕಂಡು ಕಂಡು ಬಂತು ನಿಮಗೆ?
ಎಲ್ ಎಲ್ಲ ಏಜ್ನ ಪೇಷಂಟ್ಸ್ನ ನೋಡಿದ್ದೀನಿ. ಪಿಡಿಯಾಟ್ರಿಕ್ಕಿಂದ ಹಿಡಿದು ಅಡಲ್ಟ್ ಪೇಷಂಟ್ಸ್ವರೆಗೂ ನೋಡಿದ್ದೀನಿ. ಅಂದರೆ ನಮ್ಮ youngest patient sixteen year old patient ಇದ್ದರು, ಮತ್ತು ಸೆವೆಂಟಿ ಇಯರ್ಸ್ ಓಲ್ಡ್ವರೆಗೂ ನಾವು ಎಲರ್ಜಿ ಸಿಮ್ಟಮ್ಸ್ ಇಟ್ಕೊಂಡು ಬಂದಿದ್ದಾರೆ.
ಈ ಸಂದರ್ಭದಲ್ಲಿ ಖ್ಯಾತ ಆರ್ಥೋಪೆಡಿಕ್ ತಜ್ಞ ವೈದ್ಯರಾದಂಥ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ಇ ಎನ್ ಟಿ ತಜ್ಞ ವೈದ್ಯರಾದಂಥ ಡಾಕ್ಟರ್ ಶ್ರದ್ಧಾ ಪವಾರ್ ಸೇರಿದಂತೆ ವೇದ್ ಆಸ್ಪತ್ರೆಯ ವೈದ್ಯರು ಉಪಸ್ಥಿತರಿದ್ದರು.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, kalaburgi. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.